ಬಂದಿರುವಂತ ನನ್ನಂತ ಸಾವಿರಾರು ಮುಮುಕ್ಷಿಗಳಿಗೆ ಎತ್ತ ತಾಯಿಯಂತೆ ತತ್ವಮಸಿ ಮಹಾವಾಕ್ಯದರ್ಥದೊಡನೆ ವಾಕ್ಚಾತುರ್ಯ ವಿದ್ಯೆಯನ್ನು, ಗಾನ ವಿದ್ಯೆಯನ್ನು, ನಾದ ವಿದ್ಯೆಯನ್ನು ಕೊಟ್ಟವರು ಯಾರು? ಸಾ ಎಂದರೆ ಸರ್ವಜ್ಞ ಮೂರ್ತಿಯಂತವತರಿಸಿ, ರಿ ಎಂದರೆ ರೀಪು ದ್ವೇಷಗಳನ್ನೆಲ್ಲ ಕಳೆದು, ಗಾ ಎಂದರೆ ಗಂಧರ್ವರ ಸುಋಷಿಯಾಗಿ, ಮಾ ಎಂದರೆ ಮನುಜ ಜನ್ಮದ ಮಹತ್ವವನ್ನರಿತು ಮಹಾಂತನನ್ನಾಗಿಸಿ, ಪಾ ಎಂದರೆ ಪಂಚಮ ಕೋಗಿಲೆಯ ಸ್ವರದಂತೆ ಇಂಚರಿಸಿ, ದ ಎಂದರೆ ದಮನಿ ದಮನಿಯಲ್ಲೂ ಸಂಗೀತದ ರಸಭಾವವನ್ನರಸಿ, ನೀ ಎಂದರೆ ಸಾಕು ನಿಮಿ ನಿಮಿಷವೂ ನಿರಾಕಾರದ ಬ್ರಹ್ಮತತ್ವವನ್ನು ತಾಳಿ ಸರಿಗಮ ಪದ ನಿಸ ಸಾ ಎಂದರೆ ಸಾಕು ಸಾಯುಜ್ಯ ಪದವಿಯನ್ನು ಕೊಡುವ ಎನ್ನ ಅಂತರಂಗದ ಒಡೆಯ, ನನ್ನಂತ ಸಾವಿರಾರು ಅಂಧ, ಅನಾಥ, ನಿರ್ಗತಿಕ, ಬಡ ಮಕ್ಕಳು, ಪರದೇಶಿ ಮಕ್ಕಳಿಗೆ ಅನ್ನ, ಹರಿವು, ಆಶ್ರಯವನ್ನು ಕೊಟ್ಟಿರುವ ಭವ್ಯ ಭಾರತ ದೇಶದ ಭಾಗ್ಯವಂತ ಹಾನಗಲ್ಲ ಕುಮಾರ ಶಿವಯೋಗಿಗಳವರ ಕರಕಮಲ ಸಂಜಾತರಾಗಿರುವ ಗಾನಯೋಗಿ ಶಿವಯೋಗಿ ಪಂಡಿತ ಪಂಚಾಕ್ಷರಜ್ಜನವರನ್ನ, ಎನ್ನ ಆರಾಧ್ಯ ಗುರು, ಎನ್ನ ವಿದ್ಯೆಯ ಗುರುಗಳಾಗಿರುವ ಪರಮ ಪೂಜ್ಯ ಗಾನಯೋಗಿ ಶಿವಯೋಗಿ ಲಿಂಗೈಕ್ಯ ಪುಟ್ಟರಾಜ ಶಿವಯೋಗಿಗಳವರ ಪವಿತ್ರಮಯವಾಗಿರುವ ಪಾದವನ್ನು ಎನ್ನ ಮಸ್ತಕದ ಮೇಲೆ ಹೊತ್ತುಕೊಂಡು, ಹಾಗೂ ಈ ಕಲಬುರಗಿ ಜಿಲ್ಲಾ ಆಳಂದ ತಾಲೂಕಿನ ಸುಕ್ಷೇತ್ರಮಯವಾಗಿರುವ ಈ ದರ್ಗಾ ಸಿರೂರು ಗ್ರಾಮದ ಇನ್ನೋರ್ವ ಆರಾಧ್ಯ ದೇವನಾಗಿರ್ತಕ್ಕಂಥ, ನೀವು ಬೇಡಿದ್ದ ಇಷ್ಟಾರ್ಥಗಳನ್ನು ಪೂರೈಸುವುದಕ್ಕಾಗಿ ನೆಲೆ ನಿಂತುಕೊಂಡಿರುವ ಈ ಮಾರುತೇಶ್ವರನ ಪವಿತ್ರಮಯವಾಗಿರುವ ಸನ್ನಿಧಾನಕ್ಕೆ ಅನಂತ ಕೋಟಿಯ ನಮನಗಳನ್ನು ಸಮರ್ಪಣೆಯನ್ನು ಮಾಡಿ, ಹಾಗೂ ನಿಮ್ಮ ಬದುಕಿನ ಉಸಿರು, ನಿಮ್ಮ ಬದುಕನ್ನು ಸದು ಹಸುರಾಗಿಗೊಳಿಸುವ ಈ ಊರಿನ ಆರಾಧ್ಯ ದೇವರಾಗಿ, ಮಾತನಾಡುವ ದೇವರಾಗಿ, ನಡೆದಾಡುವ ದೇವರಾಗಿರುವ ಪರಮ ಪೂಜ್ಯ ಲಿಂಗೈಕ್ಯ ಶಿವಲಿಂಗ ಮಹಾಸ್ವಾಮಿಗಳವರ ಪವಿತ್ರಮಯವಾಗಿರುವ ಸನ್ನಿಧಾನಕ್ಕೆ ಅನಂತಕೋಟಿಯ ನಮನಗಳನ್ನು ಸಮರ್ಪಣೆಯನ್ನು ಮಾಡಿ, ಈ ವಿಶೇಷಮಯವಾಗಿ ನವೀಕರಿಸಿದ ಶ್ರೀ ಹನುಮಾನ್ ಮಂದಿರದ ಲೋಕಾರ್ಪಣೆ ಹಾಗೂ ಶಿಖರದ ಕಳಸಾರೋಹಣದ ನಿಮಿತ್ತವಾಗಿ ಪರಮ ಪೂಜ್ಯ ಮಾದನ ಹಿಪ್ಪರಿಗಿಯ ಶಿವಲಿಂಗೇಶ್ವರರ ಮಹಾಪುರಾಣದ ದಿವ್ಯ ಸಾನ್ನಿಧ್ಯವನ್ನು, ನೇತೃತ್ವವನ್ನು, ಮಾರ್ಗದರ್ಶನ ಮಾಡುವುದರ ಮುಖೇನವಾಗಿ ನಮಗೂ ನಿಮಗೂ ಎಲ್ಲರಿಗೂ ನಿತ್ಯದ ಕಾರ್ಯಕ್ರಮದ ಮಾರ್ಗದರ್ಶನವನ್ನು ಮಾಡುವುದರ ಮುಖೇನವಾಗಿ ಇಲ್ಲಿ ನಿಂತುಕೊಂಡು ಎಲ್ಲ ಕಾರ್ಯಗಳಿಗೆ ಕಾರಣಭೂತರಾಗಿರ್ತಕ್ಕಂಥ, ಕಿರಿದಾದ ವಯಸ್ಸಿನಲ್ಲಿ ಹಿರಿದಾದ ಸಾಧನೆಯನ್ನು ಮಾಡಿರುವ ಪರಮ ಪೂಜ್ಯ ಮನಿ ನಿರಂಜನ ಪ್ರಣವ ಸ್ವರೂಪಿ ಅಭಿನವ ಶಿವಲಿಂಗ ಮಹಾಸ್ವಾಮಿಗಳವರ ಪವಿತ್ರಮಯವಾಗಿರುವ ಪಾದಕ್ಕೂ ಅನಂತ ಕೋಟಿಯ ನಮಸ್ಕಾರಗಳನ್ನು ಸಮರ್ಪಣೆಯನ್ನು ಮಾಡಿ, ಹಾಗೂ ಇಲ್ಲಿ 11 ದಿನಗಳ ಪರ್ಯಂತರವಾಗಿ ಸಂಗೀತ ಸೇವೆಯನ್ನು ಉಣಬಡಿಸುವುದಕ್ಕಾಗಿ ಬಂದಿರುವ ಈ ಕಲಾಬಳಗಕ್ಕೂ ಶರಣುಗಳನ್ನು ಸಮರ್ಪಣೆಯನ್ನು ಮಾಡಿ, ಈಶ್ವರನ ಮುಂದೆ ನಂದೀಶ ಕುಳಿತುಕೊಂಡಿದ್ದಾನೆ, ಅವರಿಗೂ ಶರಣುಗಳನ್ನು ಸಮರ್ಪಣೆಯನ್ನು ಮಾಡಿ, ಈ ಹನುಮಾನ್ ಮಂದಿರ ಹಾಗೂ ಬಸವೇಶ್ವರರ ಸೇವಾ ಟ್ರಸ್ಟ್ ಕಮಿಟಿ ಮಂಡಳಿಯವರೇ, ಅಧ್ಯಕ್ಷರೇ, ಉಪಾಧ್ಯಕ್ಷರೇ, ಕಾರ್ಯದರ್ಶಿಗಳೇ, ಖಜಾಂಚಿಗಳೇ, ನಾನೇ ಎನ್ನದೆ ಆ ಜಾತಿ ಈ ಜಾತಿ ಎನ್ನದೆ ಮಾನವನೇ ಮನುಕುಲದ ಮಹಾಜಾತಿ ಎನ್ನುತ್ತಲೇ ನಾವೆಲ್ಲ ಒಂದೇ, ಇದು ನಮ್ಮ ಊರು ಅಂತೇಳಿ ಎಲ್ಲರೂ ಹಗಲು ರಾತ್ರಿ ದುಡಿತಾ ಇದ್ದೀರಲ್ಲ, ನಿಮ್ಮೆಲ್ಲರಿಗೂ ಮತ್ತೊಮ್ಮೆ ಶರಣು ಶರಣು ಶರಣಾರ್ಥಿಗಳು. ಮುತ್ಯರೆಲ್ಲ ಓಡೊಂಟಾರಂದ್ರೇನು? ಓಡೊಂಟಾರಂದ್ರೆ ಇಲ್ಲ. ಯಾಕೆ ಅವಸರ ಮಾಡಕತ್ತೀವಿ ಅಂತಂದ್ರೆ ಸಮಯ ಭಾಳ ಆಗ್ಯದ, ವಿಷಯನೂ ಭಾಳ ಅದ. ನಿಮಗೆ ಇಲ್ಲಿ ಅರ್ಧ ಗಂಟೆ ಸಮಯ ಕೊಡ್ಬೇಕು ನಾನು. ಅದಕ್ಕಾಗಿ ಇವತ್ತು ವಿಶೇಷಮಯವಾಗಿ ಈ ಮೂರನೇ ದಿನದ ಕಾರ್ಯಕ್ರಮದೊಳಗ ಇಲ್ಲಿ ಮಾದನ ಹಿಪ್ಪರಿಗೆಯ ಗ್ರಾಮದಿಂದ ಇವತ್ತು ವಿಶೇಷಮಯವಾಗಿ ಈ ಕಾರ್ಯಕ್ರಮಕ್ಕೆ ಅತಿಥಿಗಳಾಗಿ ಬಂದಿದ್ದಾರೆ. ಅವರಿಗೂ ಶರಣುಗಳನ್ನು ಸಮರ್ಪಣೆಯನ್ನು ಮಾಡಿ, ಇಲ್ಲಿ ಇನ್ನೊಂದು ಏನು ವಿಶೇಷ ಅಂತ ಕೇಳಿದ್ರ, ಇಲ್ಲಿ ಜ್ಞಾನ ದಾಸೋಹ ನಡೀತಾ ಇದೆ. ಏನ್ರಿ? ಇಲ್ಲಿ ಜ್ಞಾನ ದಾಸೋಹ ನಡೀತಾ ಇದಲ್ಲ, ಈ ಜ್ಞಾನ ದಾಸೋಹವನ್ನು ಉಣುವುದಕ್ಕಾಗಿ ಬಂದಿರತಕ್ಕಂಥವರಿಗೆ ಇಲ್ಲಿ ಅನ್ನ ದಾಸೋಹವನ್ನು ಇವತ್ತು ಯಾರು ಏರ್ಪಾಡು ಮಾಡಿದ್ದಾರೆ ಅಂತ ಕೇಳಿದ್ರೆ, ಶ್ರೀ ಭೀಮಾಶಂಕರ್ ಶಿವಪಾದಪ್ಪ ಗಂಟೆ, ಸಾಕಿನ್ ದರ್ಗಶಿರೂರ್, ಈ ಮಹನೀಯರು ಇವತ್ತು ದಾಸೋಹದ ವ್ಯವಸ್ಥೆಯನ್ನು ಮಾಡಿದ್ದಾರೆ. ಅವರಿಗೆ ತಾವೆಲ್ಲ ಜೋರಾದ ಚಪ್ಪಾಳೆಯನ್ನು ತಟ್ಟಬೇಕು. ನಿನ್ನೆ ಮಾಡಿದ್ರು, ಮೊನ್ನೆ ಮಾಡಿದ್ರು, ಅವರಿಗೂ ಅವರ ಮನೆ ದೇವರು ಶಿವಲಿಂಗೇಶ್ವರ ಎಲ್ಲ ಆಯುಷ್ಯ, ಆರೋಗ್ಯ, ಭಾಗ್ಯ, ಸುಖ, ಸಂಪತ್ತನ್ನು ಕೊಟ್ಟು ಕರುಣಿಸಲಂತ ಹೇಳ್ತಾ, ಆತ್ಮೀಯ ಬಂಧುಗಳೇ, ಈಗ ನಮ್ಮ ನಿಮ್ಮೆಲ್ಲರ ನಡೆ ಮೂರನೇ ದಿನದ ಪ್ರವಚನದ ಕಡೆ ಅಂತ ಹೇಳ್ತಾ, ಶಿವಸಾಂಬ ಜೈ ನಮಃ, ಪಾರ್ವತಿ ಪತೆ ಶಿವ ಹರ ಹರ. ತಂದೆ ತಾಯಿಗಳಿಂದ ಹುಟ್ಟಿದ್ದು ಮಾಂಸಪಿಂಡ. ಕೇಳಿ, ತಂದೆ ತಾಯಿಗಳಿಂದ ಹುಟ್ಟಿದ್ದು ಮಾಂಸಪಿಂಡ, ಗುರುವಿನಿಂದ ಹುಟ್ಟಿದ್ದು ಮಂತ್ರಪಿಂಡ. ವಿಶೇಷಮಯವಾಗಿ ಅವರ ಇಂದಿನ ದಿನ ನಾವು ನೀವುಗಳು ಯಾವ ವಿಚಾರದ ಬಗ್ಗೆ ಚಿಂತನೆಯನ್ನು ಮಾಡಬೇಕು ಅಂತ ಕೇಳಿದ್ರೆ, ನಿನ್ನೆಯ ಬಗ್ಗೆ ಒಂದಿಷ್ಟು ಸಿಂಹಾವಲೋಕನವನ್ನು ಮಾಡಿಕೊಳ್ಬೇಕು. ಏನು ಅಂತ ಕೇಳಿದ್ರೆ, ನಿನ್ನೆಯ ದಿನ ಪುರಾಣದ ವಿಷಯದೊಳಗೆ ಯಾವುದನ್ನು ನಾವು